ನಾವು ಇನ್ನೂ ಒಂದು ಹದಿನೈದು ದಿವಸ ತಂದಿಲ್ಲ, ಸುತ್ತೋಗೋದು ಮೇಡಮ್.
ಓಕೆ, ಅಂದ್ರೆ ಏನಾಗಿತ್ತು ಸರ್ ಇದಕ್ಕೆ?
ಇದು ಚಿಕ್ಕರುನೇ ಎಷ್ಟು ದಿವಸದ ಕರುನು ಅದು?
ಹದಿನೈದು ದಿವಸದ ಕರು ಅರವತ್ತೈದು ಸಾವಿರ ರೂಪಾಯಿ ನಿರಂಜನ ಒಂದು ಬೆ ಮ- mandya ದವರು ಇಟ್ಕೊಂಡು ಹೋಗಿದ್ರು.
ಹಾ ಹಾ ಹಾ
ಅಲ್ಲಿಂದ ಇಲ್ಲಿ ಯಾವುದೋ ಒಂದು ಫಾರಮ್ಗೆ ಎರಡು ಲಕ್ಷದ ಎಂಬತ್ತು ಸಾವಿರ ಬಂದಿತ್ತು.
ಜಗದೀಶ್ ಅವ್ರ ಫಾರ್ಮು ಎರಡು ಲಕ್ಷದ ಎಂಬತ್ತು ಸಾವಿರ ಬಂದಿತ್ತು.
ಹ್ಮ್ ಅಲ್ಲಿಂದ ಫಾ ಆ ಫಾರ್ಮಿಂದ ಇಲ್ಲಿ.
ಹಾಂ, ಲೇಬರ್ ಮೇಲೆ ಡಿಪೆಂಡ್ ಇದ್ರು.
ಅವರು ಅಲ್ಲಿ ಒಂದಷ್ಟು ಜನ ಲೇಬರ್.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು bidadi ಹತ್ರ ಇರುವಂತಹ ಪಾಲಾಕ್ಷ ಸರ್ ಅವರ ಫಾರ್ಮಲ್ಲಿ ಇದ್ದೀನಿ.
ಅದು ಗ್ರೇ ಉಂಡು,
ಲಾಸ್ಟ್ ವಿಡಿಯೋದಲ್ಲಿ ಇವರ ಫಾರ್ಮಲ್ಲಿರುವಂತಹ ನಾಟಿ ಹಸುಗಳಾಗಿರ್ಬೋದು, ಕರುಗಳಾಗಿರ್ಬೋದು, ಮತ್ತೆ ಇಲ್ಲಿರುವಂತಹ ಹೋರಿಕರುಗಳಾಗಿರ್ಬೋದು, ಎಲ್ಲವನ್ನು ಕೂಡ ನೀವು ನೋಡಿದ್ರಿ, ತುಂಬಾ ಇಷ್ಟಪಟ್ಟಿದ್ದೀರಾ.
ಅದರ ಅಮ್ಮ ಅದರ ಅಮ್ಮ ತಂದಿದ್ದು ಮಿಲ್ಟ್ರಿಯಿಂದ ಗ್ರೇ ಉಂಡದು. ನಾಯಿ ಯಾಕೆ ಹೇಳಕೋಯ್ತು ಅವ್ರ ಹಸುದ್ ಮಾಡೋದು
ಇವತ್ತಿನ ವಿಡಿಯೋದಲ್ಲಿ ಇವರ ಫಾರ್ಮಲ್ಲಿರುವಂತಹ ಕೊಟ್ಟಿಗೆ ಹಾಗೆ ಓರೆಗಳು ಅಂಡ್ ಸ್ಟಡ್ ಬುಲ್ ಕೂಡ ಇದೆ. ಸೊ ಎಲ್ಲದರ ಒಂದು ಪರಿಚಯವನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀನಿ, ಅಂತಹ ಕೊಟ್ಟಿಗೆಯ ಒಂದು ಪರಿಚಯವನ್ನು ಕೂಡ ಮಾಡ್ಕೊಡ್ತೀನಿ. ಸೊ ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಒಳಗಡೆ ಹೋಗೋಣ.
ಯಾವ ಹಂಗಲ್ಲ ನೋಡ್ದಾ, ನಾವೇ ಕಮ್ಮಿ ಮಾಡ್ತೀವಿ.
ಓರಿಗಳು ಮತ್ತೆ ಸ್ಟಡ್ ಬುಲ್ ಅನ್ನ ನೋಡ್ತಾ ಕೊಟ್ಟಿಗೆಯನ್ನು ಕೂಡ ನೋಡೋಣ. So let's go. Sir ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಫಾರ್ಮಲ್ಲಿರುವಂತಹ ಹಸುಗಳು ಮತ್ತೆ ಕರುಗಳನ್ನೆಲ್ಲ ತೋರಿಸಿದ್ರಿ, ನಮ್ಮ ವೀಕ್ಷಕರಿಗೆ ತುಂಬಾ ಖುಷಿಯಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಫಾರ್ಮಲ್ಲಿರುವಂತಹ ಸ್ಟಡ್ ಬುಲ್, ಓರಿಗಳು ಮತ್ತೆ ನಿಮ್ಮ ಕೊಟ್ಟಿಗೆಯನ್ನು ಪರಿಚಯ ಮಾಡ್ಕೊಡ್ಬೇಕು ಸರ್.
Okay madam.
So ಎಷ್ಟಿದೆ ಸರ್ ಒಟ್ಟು ಓರಿಗಳು?
ಹತ್ತವೆ ಮೇಡಮ್.
ಎಷ್ಟು ಜೊತೆ ಇದೆ ಒಟ್ಟು? ಐದು ಜೊತೆ ಇದೆ.
ಹಾಂ, ನಾಲ್ಕು ಜೊತೆ ಊರಿವೆ, ಐದು ಜೊತೆ ಇದು ಒಂದು ಜೊತೆ ಮಾರ್ಬಿಟ್ಟೆ ಮೊನ್ನೆ, ಎರಡು ಲಕ್ಷದ ಐದು ಸಾವಿರ ಕೊಟ್ಟೆ.
ಹಾ ಓಕೆ. ಹಾ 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 ಈ ಕಡೆ ತಿರುಗಿ ಸರ್.
ಇನ್ನು ನಾಲ್ಕು ಜೊತೆ ಊರಿ ಉಳ್ಕೊಂಡವೆ.
ಒಂದು ಸ್ಟಡ್ ಬುಲ್ ಕೂಡ ಇದೆ.
ಹಾಂ, ಒಂದು ಸ್ಟಡಿ ಈ ಬಸ್ತಿ ಊರಿ ಮಗ ಮೇಡಮ್.
ಹೌದಾ? ಎಷ್ಟು ದಿನ ಆಯ್ತು ಸರ್ ನಿಮ್ಮ ಫಾರ್ಮಿಗೆ ಬಂದಿದ್ದು?
ಹ್ಞೂ, ಟ್ವೆಂಟಿ ಡೇಸ್ ಆಯ್ತು ಮೇಡಮ್.
Twenty days. ಏನು ರಾಶಿ ಆಗಿಲ್ವಾ
ಏನು ರಾಶಿ ಇಲ್ಲ, ಸೊತ್ತೆ ಹೋಗೋದು, ರಕ್ತನೇ ಇಲ್ಲ ಮೇಡಮ್.
ಸರ್? ಏನು ರಾಶಿ ಇಲ್ವಾ ಇದು?
ಏನು ರಾಶಿ ಇಲ್ಲ.
ಹ್ಞೂ
ಯಾರು ನೀವೇ ಮುಟ್ಟಿ ಮೇಡಮ್, ಏನು ಮಾಡಲ್ಲ.
ಓಕೆ
ಮುಟ್ಟಿ ಮೇಡಮ್, ಏನು ಮಾಡಲ್ಲ. ನಾವು ಇನ್ನೂ ಒಂದು ಹದಿನೈದು ದಿವಸ ತಂದಿಲ್ಲ, ಸುತ್ತೋಗೋದು ಮೇಡಮ್.
ಓಕೆ. ಅಂದರೆ ಏನಾಗಿತ್ತು ಸರ್ ಇದಕ್ಕೆ?
ಇದು ಚಿಕ್ಕರುನೇ ಎಷ್ಟು ದಿವಸದ ಕರುನು ಅದು?
ಹದಿನೈದು ದಿವಸದ ಕರು ಅರವತ್ತೈದು ಸಾವಿರ ರೂಪಾಯಿ ನಿರಂಜನ ಒಂದು ಬೆ ಮ- mandya ದವರು ಇಟ್ಕೊಂಡು ಹೋಗಿದ್ರು.
ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿ ಯಾವುದೋ ಒಂದು ಫಾರಮ್ಗೆ ಎರಡು ಲಕ್ಷದ ಎಂಬತ್ತು ಸಾವಿರ ಬಂದಿತ್ತು.
ಜಗದೀಶ್ ಅವ್ರ ಫಾರ್ಮು ಎರಡು ಲಕ್ಷದ ಎಂಬತ್ತು ಸಾವಿರ ಬಂದಿತ್ತು.
ಹ್ಞೂ ಅಲ್ಲಿಂದ ಫಾ ಆ ಫಾರ್ಮಿಂದ ಇಲ್ಲಿ.
ಹಾಂ, ಲೇಬರ್ ಮೇಲೆ ಡಿಪೆಂಡ್ ಇದ್ರು.
ಅವರು ಅಲ್ಲಿ ಒಂದಷ್ಟು ಜನ ಲೇಬರು ಅವರು ಇಲ್ಲಿ ಇರೋಕ್ಕಿಲ್ಲ, ಲೇಬರ್ ಇರೋದ್ರಿಂದ ಅದು ಸ್ವಯಂ ಮಟ್ಟ ಕೊಟ್ಟೋಗಿತ್ತು.
ಹಾಂ ಅಂದರೆ ಓಕೆ.
ಇನ್ನೂ ಒಂದು ವಾರ ಬಿಟ್ಟಿದ್ರೆ ಸೊತ್ತೆ ಹೋಗೋದು.
ಹ್ಞೂ
ಅಲ್ಲಿಂದ ನಾವು ಉಳಿಸ್ಲೇಬೇಕು ಅಂದ್ಬಿಟ್ಟು ಈ ಹೋರಿನೇ ಹಿಡ್ಕೊಂಬಂದು.
ಹ್ಞೂ
ಐನೂರು ಐನೂರು ತಿಂಗಳೇ ಇದ್ದವು ಸರ್ ಇದರಲ್ಲಿ.
ಹೌದಾ?
ಹ್ಞೂ, ಇವನು ಅದೇ ನಮ್ಮ ಇವನು ಸಿ ಆರ್ ಎಮ್ ಅಂತ ಹುಡುಗ.
ಓಕೆ. ಹಾಂ ಸರ್, ಇದು ಈ ಒಂದು ಹೋರಿ ಬಗ್ಗೆ ಹೇಳಿ ಸರ್. ಸಾಯೋ ಸ್ಟೇಜ್ಗೆ ಹೋಗಿತ್ತು ಅಂತ ಹೇಳಿದ್ರಿ, ಹೇಳಿ ಸರ್.
ಹ್ಞೂ, ಇವಾಗ ನಾವು ತಂದು ಟ್ವೆಂಟಿ ಡೇಸ್ ಆಯಿತು.
ಹ್ಮ್
ಡಾಕ್ಟರ್ ಹತ್ರ ಡಾಕ್ಟರ್ ಹತ್ರ ಎಲ್ಲ ಇದು ಇಂಜೆಕ್ಷನ್ ಹಾಕ್ತಾವ್ರ ಜನ.
ಓಕೆ. ಹಾ
ಈ ಓರಿ ಇವನಿಗೆ ಐದು ನಿಮಿಷ ನೋಡಿ ಬಡ್ಕೋದಿತ್ತು.
ಹ್ಮ್ ಓಕೆ.
ಇವ್ನು ತುಂಬ ಇದಾಗೋಯ್ತೆ. ನಮ್ಮ ಕೆಲಸ ಮಾಡೋರು ಇವರಿಬ್ರು.
ಹ್ಮ್
ಸುಮಾರು ಒಂದು ಮೂರು ವರ್ಷದಿಂದ ಮಾಡ್ತಾವೆ, ನಾನು ಒಂದು ಆರು ತಿಂಗಳಾಗೈತೆ.
ಹ್ಮ್ ಓಕೆ. ಹಾ ಸೊ
ಇವರು ಇವರು ಹಸುಗೆ ತುಂಬ ಪ್ರೀತಿ ಮಾಡ್ತಾರೆ, ಅದಕ್ಕೆ ಮಾಡಿಕೊಂಡಿದ್ದೀನಿ.
ಹಾ ಸರ್, ಇದು ನೆಕ್ಸ್ಟ್ ಕ್ರಾಸಿಂಗಿಗೆ.
ಹಾಂ, ಕ್ರಾಸಿಂಗ್ ಬಿಡೋಣ ಅಂತ ಇದೀವಿ ಮೇಡಮ್. ಇನ್ನೂ ಒಂದು ತಿಂಗಳು ಬೇಕಿದ್ದು ರೆಡಿ ಆಗ ರೆಡಿ ಆದಮೇಲೆ ಇಂಥವೇ ಕರುಗಳು ಹುಟ್ಲಿ ಅಂತ ಸಾಕ್ತೀವಿ ಮೇಡಮ್.
ಓಕೆ. ಹ್ಮ್ ಓಕೆ. ಇದು ಬಸ್ತಿ ಹೋರಿ, ಇದು ಬ್ಲಡ್ ಲೈನ್ ಸರ್ ಇದು?
ಫ್ರೀಯಾಗಿ ಬಿಡ್ತೀವಿ. ಹಾಂ, ಬಸ್ತಿಯವ್ರಿಗೆ ಮಗನೇ.
ಮಗಾನೆ. ಓಕೆ.
ಹ್ಞೂ, ಅವ್ರು ಬಸ್ತಿಯವ್ರು ರಾಜಣ್ಣನ ಬಂದ್ಬಿಟ್ಟು ಮೂರು ಸಲ ಕೇಳಿದ್ರು,
ಹ್ಮ್ ಹ್ಮ್
ಬೇಜಾನ್ ಜನ ಉಳ್ಳಿ
ಮನೆಗೆ ಬಂದಿದ್ರು.
ಹ್ಮ್
ಚಿಕ್ಕಣ್ಣ ಅವರು ಬೇಜಾನ್
hori ಯಾರು ನಮ್ಮ ಸುತ್ತಮುತ್ತ ಯಾರು ಮಡಗವ್ರು, ನಮ್ಮ ಇವರು ಗಂಗಣ್ಣ ಆದ್ರೆ ಕಾಲ್ಗೆ ಬೀಳಕ್ ಬರ್ತಾರೆ ಕೊಡು ಅಂತ.
ಹ್ಮ್ ಹಾ ಓಕೆ ಹಾ ಸೊ ಈಗ ನೀವು ಯಾರಿಗೂ ಕೊಡೋ ಸ್ಟೇಜಲ್ಲಿ ಇಲ್ಲ, ಸೊ ನೀವೇ ಸಾಕ್ತೀರಾ ಇದನ್ನ?
ಹ್ಮ್ ಹ್ಮ್ ನಾವೇ ಸಾಕ್ತೀವಿ,
ಓಕೆ, ಸೊ ನೆಕ್ಸ್ಟ್ ಕ್ರಾಸಿಂಗ್ ಕೂಡ ಸ್ಟಾರ್ಟ್ ಮಾಡಿಸಿ ಇದ್ರದ್ದು ನೆಕ್ಸ್ಟ್ ಕ್ರಾಸಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾರಂತೆ.
ಸ್ಟಾರ್ಟ್ ಮಾಡ್ತೀವಿ.
ಸ್ವಲ್ಪ ಒಂದು ತಿಂಗಳಿದ್ದು ಚೇತರಿಸ್ಕೊಳ್ಬೇಕು, ಚೇತರಿಸ್ಕೊಂಡಿದ್ದಾದ್ಮೇಲೆ ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತಾರಂತೆ.
ಸಿಕ್ಸ್ ಮಂತ್ಸ್ ಅಲ್ಲ, ಆರಲ್ಲಿ ಆಗಿರೋದು ಇದು.
ಹ್ಮ್
ಆರಲ್ಲಿ hori ಇನ್ನ ಹತ್ತು ವರ್ಷ ಬಿಡ್ಬೋದು.
ಓಕೆ ಹಾ.
ಹ್ಮ್
ಸೊ ನೆಕ್ಸ್ಟ್ ಒಂದು ಒಳ್ಳೆ ಸ್ಟಡ್ ಬುಲ್ ತಯಾರು ಮಾಡ್ತಿದ್ದೀರಾ ಇದನ್ನ?
ಹ್ಞೂ ಮೇಡಮ್, ಆಗ್ಲೇ ಒಂದು ಮೂವತ್ ಮೂವತ್ತೈದು ಕರ ಹುಟ್ಟವೆ, ಒಳ್ಳೆ ಟಾಪ್ ಕರನೇ ಹುಟ್ಟವೆ ಮೇಡಮ್.
ಹ್ಮ್ ಹೌದಾ?
ಹೋರಿಗಳು
ಜಾಸ್ತಿ ಒಂದು ಐವತ್ತು ಹಸು ಕಟ್ಟಿದ್ದೆ ಅಷ್ಟೇ, ಜಾಸ್ತಿ ಕಟ್ಟಿಲ್ಲ.
ಹಾ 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 ಓಕೆ ಹ್ಮ್ ನೋಡೋದಕ್ಕೆ ಸ್ವಲ್ಪ ಸಾಧು ತರ ಇದೆ ಅಲ್ವಾ?
ಐವತ್ತೇ ಹಸು ಕಟ್ಟಿ.
ತುಂಬಾ ರ್ಯಾಶ್ ಆಗಿ ಏನ್ ಬಿಹೇವ್ ಮಾಡ್ತಾ ಇಲ್ಲ.
ರ್ಯಾಶ್ ಅಂದ್ರೆ ಸ್ವಲ್ಪ ಕೆಟ್ಟೋಗಿ ಇದಾಗಿದೆಯಲ್ವಾ,
ರಾಶಿ ಇಲ್ಲ ಮೇಡಮ್.
ಹಾ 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 ಓಕೆ ಹಾ
ಅದರಿಂದ ಈ ಥರ ಆಗಿದೆ.
hori ಸಾಕೋದು ಒಂದೇ, ನಾಗರಾವ್ ಮನೇಲಿ ಮಡಿಕೊಳ್ಳೋದು ಒಂದೇ ಸರ್.
ಓಕೆ ಹಾ ಓಕೆ ಹಾ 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 ಇದೆಯಾ?
ಒಂದೊಂದ್ಸಲ ಮಾಡ್ತಿದ್ದೆ, ರಾಂಗ್ ಮಾಡ್ತಿದ್ದೆ. ಅವ್ರು ನಮ್ಮ ಲೇಬರ್ಗಳೆಲ್ಲ ಆಟಿಸ್ಕೊಂಡು ಹೋಗಿದ್ದು. ಹ್ಮ್
ಓಕೆ ಹಾ
hori ಬೀಜದವ್ರು ಎಲ್ಲಾರು ಮಡ್ಗಕ್ಕಾಗಲ್ಲ.
ಹಾ
ನಮ್ಮ ತಾತದಿರ್ ಕಟ್ತಾ ಇದ್ರು ಆ ಕಾಲದಲ್ಲಿ, ಅದಕ್ಕೆ ಹಿಡ್ಕೊಂಡಿದ್ರು.
ಹಾ ಹ್ಮ್ ಓಕೆ
ಬಸವಣ್ಣನ ಬಳ್ಳಿ ಹಿಡ್ಕೊಳ್ಳೋದು ಸ್ವಲ್ಪ ಸಾಮಾನ್ಯ ಅಲ್ಲ.
ಹೌದು.
ಹ್ಮ್ ಎಲ್ಲರೂ ಹಿಡ್ಕೊಳಕ್ಕಾಗಲ್ಲ, ಅವ್ರ ತಾತದಿರ್ ಮಾಡಿರ್ಬೇಕು ಮೇಡಮ್.
ಹ್ಮ್ ಹ್ಮ್ ಸೊ ಅದ್ ಬಂದಿರ್ಬೇಕು ಪಾರಂಪರಿಕವಾಗಿ ಅಂತ ಹೇಳ್ತೀರಾ?
ಲೈನ್ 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 ಬಂದಿರ್ಬೇಕು.
ಓಕೆ ಹಾ ಹಾ
ಇದ್ರ ಪಕ್ಕದ ಕರು ಐತಲ್ಲ, ಇದು ಕರ್ನಾಟಕ ಚಲುವನ್ ಮಗ. ಈ ಕರ್ನಾಟಕ ಚಲುವನ್ ಮಗ ಇದು ಏನು ನೈನ್ ಮಂತ್ಸ್ hori.
ಹಾ ಓಕೆ
ಇದು ಫಾರ್ಮ್ ರವಿ ಅಂತ ಪಾಂಡವಪುರದಲ್ಲಿ ಫಾರ್ಮ್ ಮಡಗವ್ರೆ ರವಿ ಅಂತ, ಅವ್ರ ಮನೇಲಿ ಇಟ್ಕೊಂಡ್ಬಂದು.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮ ಫ್ರೆಂಡು, ಅವ್ರ ವ್ಯಾಪಾರನೇ ಹೇಳಿಲ್ಲ, ಎಷ್ಟು ಕೊಡ್ತೆ ಕೊಡು ಹಿಡ್ಕೊಂಡು ಹೋಗೋದು.
ಹ್ಮ್
ಅವ್ನು ಎಂಬತ್ತು ಸಾವಿರ ಕೊಟ್ಟು ಹಿಡ್ಕೊಂಡ್ಬಂದೆ.
ಓಕೆ ಎಗ್ನೂರ್ ಬ್ಲಡ್
ಇಗ್ನೂರ್ ಬೆಡ್ಲೆ
Ignore blood line,
line ಇದು. ಓಕೆ ಹ್ಮ್ ಸೊ ಎಷ್ಟು ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
nine months old.
Nine months ಆಗಿದೆ. ಹ್ಮ್
ಮುಂದಿನ ವರ್ಷಕ್ಕೆ ರೆಡಿ ಇದು ಸ್ಟಡ್ ಬುಲ್.
ಓಕೆ ಹಾ ಸೊ ಚೆನ್ನಾಗಿದೆ.
ಮುಂದಿನ ವರ್ಷಕ್ಕೆ ರೆಡಿ ಮಾಡ್ತಾ ಇದೀನಿ ಇದು
ನೆಕ್ಸ್ಟ್ ಇಯರ್ಗೆ ಇದನ್ನ ಸ್ಟಡ್ ಬುಲ್ ರೆಡಿ ಮಾಡ್ತಾ ಇದಾರಂತೆ, ತಯಾರಿ ಮಾಡ್ತಾ ಇದಾರೆ.
ಅಪ್ಕಮಿಂಗ್ ಸ್ಟಡ್ ಬುಲ್. ಹ್ಮ್
ಓಕೆ, ಏನ್ ಹೆಸರು ಇಟ್ಟಿದ್ದೀರಾ ಸರ್ ಇದಕ್ಕೆ?
ಏನಕ್ಕೆ
ಇನ್ನೇನ್ ಹೆಸರು ಇಟ್ಟಿಲ್ಲ.
ಇವಾಗ ರೀಸೆಂಟ್ ಆಗಿ ತಂದಿರೋದು.
ರೀಸೆಂಟ್ ಆಗಿ ತಂದಿರೋದು
ಸೊ ನೆಕ್ಸ್ಟ್ ಒಂದು ಬ್ರ್ಯಾಂಡ್ ಸೆಟ್ ಮಾಡ್ಬೇಕಂಗಾದ್ರೆ ಇದ್ರದ್ದು.
ಹ್ಮ್ ಅದ್ರ ಅಪ್ಪನ ಹೆಸರೇ ಬಲರಾಮ ಅಂತ ಮಡಗದ್ವಿ.
ಅದಕ್ಕೆ ಏನ್ ಹೆಸರು ಇಟ್ಟಿದ್ದೀರಾ ಸರ್? ಬಲರಾಮ.
ಹ್ಮ್
ಓಕೆ ಹ್ಮ್ ಸೊ ನೀವಾಗ್ಲೇ ನೋಡಿದ್ರಲ್ಲ ಸ್ಟಡ್ ಬುಲ್ ಅಲ್ಲಿರೋಂಥದ್ದು ಬಸ್ತಿ hori ಮಗ. ಸೊ ಅದ್ರ ಹೆಸರು ಬಲರಾಮ.
ಒಂದೇ ಹೆಸರು.
ಇದೇ ಒಂದು ನಾಮಕರಣ ಮಾಡ್ಬಿಡಿ ಮೇಡಮ್.
ಇದಕ್ಕೆ ಅಗಸ್ತ್ಯ ಅಂತ ಇಟ್- ಇಡ್ತಾ ಇದಾರೆ ಈಗ.
ನಾಮಕರಣ ಮಾಡ್ತಾವ್ರೆ ಮೇಡಮ್, ಅಗಸ್ತ್ಯ ಅಂತ ಇದ್ರ ಹೆಸರು.
ಹಾ ಸೊ ಈಗ ಇದಕ್ಕೆ ಅಗಸ್ತ್ಯ ಅಂತ ಇಡ್ತಾ ಇದಾರೆ. ಸೊ ನೆಕ್ಸ್ಟ್ ಇಯರ್ ಇದನ್ನ ಸ್ಟಡ್ ಬುಲ್ ಆಗಿ ರೆಡಿ ಮಾಡ್ತಾ ಇದಾರೆ. ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ next year. So next year crossing ಗೆಲ್ಲ ಏನ್ ಚಾರ್ಜಸ್ ಮಾಡ್ತೀರಾ?
ಫ್ರೀ ಆಗಿ ಬಿಡ್ತೀವಿ ಮೇಡಮ್.
ಹ್ಮ್
ಇವಾಗ ಈ ನಾಟಿ ಹಸು ಸಾಕಿರಲ್ಲ ಬಡವರು, ಹೊಲ ಉಳೋರು, ಅವ್ರ ಹತ್ರ ನಾವ್ಯಾಕೆ ದುಡ್ಡು ಇಸ್ಕೋಬೇಕು ಮೇಡಮ್?
ಹ್ಮ್ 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 ಓಕೆ ಹಾ.
ಫ್ರೀಯಾಗಿ ಕ್ರಾಸಿಂಗ್ ಫ್ರೀ ಮಾಡ್ತೀವಿ ಮೇಡಮ್.
ಸೊ ಕ್ರಾಸಿಂಗ್ ಗೆ ಯಾವ್ದೇ ರೀತಿ ಚಾರ್ಜಸ್ ಇರಲ್ವಂತೆ. ಸೊ ಫ್ರೀ ಆಗಿ ಕ್ರಾಸಿಂಗ್ ಇರುತ್ತೆ. ಇಲ್ಲಿ bidadi ಸುತ್ತಮುತ್ತ ಆ, ಯಾರಾದ್ರೂ ನಾಟಿ ಹಸುಗಳನ್ನ ಸಾಕಿರುವಂತವ್ರು, hallikar ಹಸುಗಳನ್ನ ಸಾಕಿರುವಂತವ್ರು ಕ್ರಾಸಿಂಗ್ ಮಾಡಿಸ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕರ್ಕೊಂಡ್ ಬರ್ಬಹುದು. ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ. ಆ ಬನ್ನಿ.
ನಮ್ಗೆ ಪ್ರೇರಣೆ ತುರುವೇಕೆರೆ ಜಯರಾಮಣ್ಣ, ಮಸಾಲೆ ಜಯರಾಮಣ್ಣ ಅವರಲ್ಲ, ಅವರಿಂದ ಅವರು ಊರಿಗೆ ಏನು ಚಾರ್ಜ್ ಮಾಡಲ್ಲ.
ಹಾ ಓಕೆ ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಒಂದು ಹಸ ತಗೊಂಡೋಗಿದ್ದೆ ಅವ್ರ ಹತ್ರ, ಅವತ್ತೇ ಅಲ್ಲಿ ಹೋದಾಗಿ ಡಿಸೈಡ್ ಮಾಡಿದೆ ನಾವು ಫ್ರೀ ಮಾಡ್ಬೇಕು, ರೈತರಿಗೆಲ್ಲ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇದೀನಿ.
ಹ್ಮ್ ಹ್ಮ್ ಓಕೆ ಓಕೆ ಹಾ.
ಇದ್ರ ಬಗ್ಗೆ ಇನ್ನೇನಾದ್ರೂ ಹೇಳೋದಿದ್ಯಾ ಸರ್?
ಇಲ್ಲ, ಇದು ತುಂಬಾ ಒಳ್ಳೆ ಹೋರಿ. ಇದ್ರ ಇದ್ರಪ್ಪ ಇವಾಗ ಫೇಮಸ್ ಮೆರಿತಾ ಇರೋದೇ ಇದು. ಫಸ್ಟ್ ಇದ್ರಪ್ಪ ಮೆರಿತಾ ಇತ್ತು, ಬೇಕು ಅಂತಾರೆ ಹುಡುಕಿ ತಗೊಂಬಂದೆ ಮೇಡಮ್.
ಹಾ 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 ಹ್ಮ್ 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 ಓಕೆ ಓಕೆ ಹಾ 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 ಹಾ
ಇವಾಗ ಮೆರಿತಾ ಇರೋ ಹೋರಿ ಇದ್ರ ಅಪ್ಪನೇ. ಹ್ಮ್, ಎಗ್ನೂರ್ ಬ್ಲಡ್ ಲೈನು. ನಮ್ ನಮ್ ಫ್ರೆಂಡ್ ಹತ್ರನೇ ಐತೆ. ಅವ್ರ ಹೆಸರೇನಪ್ಪ? ಕನಕಪುರ ಶಿವ ಶಿವಲಿಂಗಣ್ಣ ಅಂತ
ಶಿವಲಿಂಗಣ್ಣ.
ಹಾ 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 ಹಾ
ಕನಕಪುರದವರು. ಹ್ಮ್, ಅವ್ರ ಹತ್ರ ಐತೆ. ತುಂಬಾ ಚೆನ್ನಾಗೈತೆ ಹೋರಿ ಅದು.
ಹ್ಮ್
ಕರ್ನಾಟಕ ಚಲುವ ಅಂತ ಅವ್ರ ಹಳೆ ಹೋರಿ ಹೆಸರೇ ಮಡಗವ್ರು ಅವರು. ಇವ ಇವಾಗಿರೋ ಹೋರಿಗೂ ಹಳೆ ಹೋರಿ ಸೊತ್ತೋಯ್ತು ಅವ್ರದ್ದು, ಹೊಸ ಹೋರಿ ತಂದಿರೋದು ಅವ್ರ ಹೆಸರು ಮಡಗಿರೋದು.
ಓಕೆ ಓಕೆ ಹ್ಮ್ ಹ್ಮ್
ನಮ್ ಬ- ಬಸ್ತಿ ಹೋರಿ ವೆಂಕಟೇಶಣ್ಣ ಕೊಡ್ಸಿರೋದು ಅಲ್ವೇನಾ?
ಬನ್ನಿ ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ ಸರ್. ಈ ಒಂದು ಹೋರಿಗಳ ಬಗ್ಗೆ.
ಇದು ನಮ್ಮ ಪುನೀದು, ಪಿಚ್ಗುಂಡ್ಲೆ ಪುನಿ ಯಾವಾಗಲೇ ಪರಿಚಯ ಮಾಡ್ಕೊಟ್ನಲ್ಲ, ಬೈಲ್ ಪುನಿ ಅವಂದೇ ಹೋರಿ.
ಹಾ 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 ಹಾ
ಈ ಬೈಲಿ ಅವ್ನ ಐದೂವರೆ ಲಕ್ಷಕ್ಕೆ ಮಾರಿದ್ನಲ್ಲ ಅವನ ಜೊತೆ ಹೋರಿ, ಅದ್ರ ಜೊತೆ ಕೂಟ ಇದು.
ಹಾ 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 ಓಕೆ ಹಾ ಹಾ ಹ್ಮ್ ಹ್ಮ್ ಓಕೆ ಹಾ ಹಾ ಹಾ
ಹಾ, ಅದು ಕೂಟ ಬಿಚ್ಚೋಯ್ತು ಅವ್ರ ಮನೇಲಿ. ಇದು ಸ್ವಲ್ಪ ಉದ್ದಪ್ಪನ ಬೆಳೆದ್ಬಿಡ್ತು, ಇದು ಕೂಟ ಬಿಚ್ಬಿಟ್ಟ ಇದ. ಇದು ನನ್ ಕೂಟ ಅವನು. ಆಮೇಲೆ ಇದು ಇವಾಗ ಜುಟ್ಟಳ್ಳಿ ಜಯರಾಮಣ್ಣ ಹತ್ರ ಐತಲ್ಲ ಒಂದ್ ಜೊತೆ ಹೋರಿ ಐದು ಲಕ್ಷವು, ಅದ್ರಲ್ಲಿ ಒಂದ್ ಕೂಟ ಬಿಚ್ಕೊಂಡ್ಬಿಡ್ತು.
ಹಾ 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 ಓಕೆ.
ಸುಂಡಳಿ ರವಿ ಹತ್ರ ಇತ್ತು, ಅದು ಇಟ್ಕೊಂಡ್ಬಂದು
ಸೊ ಇವಾಗ ಇವೆರಡನ್ನೂ ಸೇರಿ ಕೂಟ ಮಾಡಿದೀರಾ?
ಕೂಟ ಮಾಡಿದ್ವಿ. ಇದ್ರ ಕೂಟನೂ ಐದು ಲಕ್ಷಕ್ಕೆ ಹೋಗೋ, ಅದ್ರ ಕೂಟನೂ ಐದು ಲಕ್ಷಕ್ಕೆ ಹೋಗೋದು.
ಓಕೆ. ಹ್ಮ್ ಸೊ ನೆಕ್ಸ್ಟ್ ದಿನ ಸೇಲ್ ಮಾಡ್ತೀರಾ ಇಲ್ಲ ನೀವು ಸೇಲ್ಗೆ ಇಡ್ತೀರಾ?
ನಾವು ಸೇಲ್ಗೆ ಮೇಡಮ್, ಓರಿಗಳೆಲ್ಲ ಸೇಲೆ. ಹಸುಗಳು ಮಾತ್ರ ಮಾರಲ್ಲ, ಓರಿ ಎಲ್ಲ ಸೇಲೆ ಮೇಡಮ್.
ಹೋರಿಗಳೆಲ್ಲ ಸೇಲ್ಗೆ, ಹೋರಿ ಎಲ್ಲ ಕೂಟ ಮಾಡಿ ಒಳ್ಳೆ ಕೂಟ ಮಾಡಿ ಸೇಲ್ ಮಾಡ್ತೀರಾ?
ಹ್ಮ್, ಬೀಜ ಓರಿಗಳು ಮಾರಲ್ಲ, ಇವೆಲ್ಲ ಓರಿ ನಾಲ್ಕು ಜೊತೆನೂ ಸೇಲ್ಗೆ ಅವೆ.
ಹ್ಮ್ ಹ್ಮ್ ಸೊ ಇಲ್ಲಿರುವಂತಹ ಹೋರಿಗಳೆಲ್ಲವೂ ಕೂಡ ಸೇಲ್ಗೆ ಇಟ್ಟಿದಾರಂತೆ. ಆ ಬೀಜದ ಹೋರಿ ಮತ್ತೆ ಇಲ್ಲಿ ಒಂದು ಹಸುಗಳನ್ನ ಸೇಲ್ ಮಾಡೋದಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಚೆನ್ನಾಗಿದೆ ಕೂಟ ಇದು, ಆ ತುಂಬಾ ಚೆನ್ನಾಗಿದೆ ಹೋರಿಗಳು ಅಂತ ಹೇಳ್ಬೋದು. ಎಷ್ಟೆಲ್ಲ ಆಗಿದೆ ಸರ್ ಈಗ ಎರಡಕ್ಕೂ?
ಇವೇ ಇನ್ನ ಅಲ್ಲಾಗಿಲ್ಲ, ಇನ್ನ ಬೀಳೋ ಸ್ಟೇಜ್.
ಹ್ಮ್ ಇನ್ನ ಅಲ್ಲಾಗಿಲ್ಲ. ಓಕೆ. ಹ್ಮ್ ಓಕೆ. ಸೊ ಚೆನ್ನಾಗಿದೆ.
ಎರಡು ವರ್ಷ ಆಗವೆ, ಇನ್ನು ಬೀಳ್ತಾವ ಮೇಡಮ್.
ಹಾ ಸೊ ತುಂಬಾ ಚೆನ್ನಾಗಿದೆ. ಸೊ ಈ ಕಡೆ ಇರುವಂತದ್ದು ಸರ್?
ಇವು ಇನ್ನ ಒಂದ್ ವರ್ಷ ಆಗಲ್ಲ ಮೇಡಮ್, ಅಲ್ಲಾಗಲ್ಲ. ಇವು ಎಲ್ಲ ಮೂರ್ ಜೊತೆನು ಹಾಲಲ್ಲು.
ಹಾ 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 ಓಕೆ, ಎಲ್ಲ ಹಾಲಲ್ಲಿನ ಕರುಗಳು ಇರುವಂತದ್ದೆಲ್ಲಾನು ಕೂಡ.
ಹ್ಮ್ ಹ್ಮ್ ಇದು ಜುಟ್ನಳ್ಳಿ ಜಯರಾಮಣ್ಣಂದು, ಇದು ಸುಂಡಳಿ ರವಿದು.
ಹ್ಮ್ ಓಕೆ ಹಾ
ಇಲ್ಲ, ಇದು ಅಕ್ಕುರ್ಸಿ ಅಣ್ಣಂದು. ಅಕ್ಕುರ್ಸಿ ಅಕ್ಕುರ್ಸಿ ಅಣ್ಣ ಅಂತ ಅವ್ರ magadi ಲಿ, ಅವ್ರ ಮನೇಲಿ ಮನೆ ಕರ ಇದು.
ಹ್ಮ್ ಹ್ಮ್ ಸೊ ಹೇಳಿ ಸರ್.
ಇದು ಜುಟ್ಟಳ್ಳಿ ಜಯರಾಮಣ್ಣಂದು.
ಹಾ
ಇದು ಅದೇ ಸ ಇವ್ನು ಹೇಳ್ದ್ನಲ್ಲ ಅಕ್ಕುರ್ಸಿ ಅಣ್ಣಂದು.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲ ಹೋಗಿತ್ತು, ಮತ್ತೆ ಅವರೇ ಕೊಡ್ಸೋರು ಕರ್ಕೊಂಡು ಹೋಗಿ.
ಓಕೆ. ಸೊ ಚೆನ್ನಾಗಿದೆ. ಇಂದು ಇನ್ನು ಹಲ್ಲಾಗಿಲ್ಲ, ಹಾಲಲ್ಲಿನ ಕರುಗಳಿದು.
ಕೂಟ ಚೆನ್ನಾಗಿ ಬಿದ್ದಾವೆ. ಹ್ಮ್, ಇದು ಮೊನ್ನೆ ಮೊನ್ನೆ ತೊಡೆ ಮಾಡಿರೋದು, ಅದಕ್ಕಿನ್ನ ಕಲರ್ ಬಂದಿಲ್ಲ.
ಸೊ ಇದನ್ನು ಕೂಡ
ಇದು ಈ ಕಲರ್ ಬಂದಿತ್ತು ಮೇಡಮ್.
ಹ್ಮ್ ಓಕೆ. ಹ್ಮ್ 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 ಓಕೆ.
ತೊಡೆ ಮೇಲೆ ಇತ್ತು, ತೊಡೆ ಮಾಡ ಆ ಓರಿ ಸಿಕ್ಕದ ಮೇಲೆ ತೊಡೆ ಹೊಡೆದ್ಬಿಟ್ಟು.
ಹ್ಮ್
ಇದು ಬೀಜದೋರಿ ಮಾಡೋಣ ಅಂತಾನೆ ಮಾಡಿಕೊಂಡಿದ್ದೆ.
ಹಾ
ಆಮೇಲೆ ಅದು ಸಿಕ್ತು, ಇದಕ್ಕಿಂತ ಚೆನ್ನಾಗಿರೋದು ಸಿಕ್ತು, ಅದಕ್ಕೆ ಇದು ಎತ್ತು ಮಾಡ್ಬಿಟ್ಟು.
ಇದು ಓಕೆ. ಹ್ಮ್ ಸೊ ಇದು ಕಲರ್ ತುಂಬಾ ಚೆನ್ನಾಗಿದೆ
ಹೊರಳೆ ಬಿದ್ದು ಇದು. ಹ್ಞೂ, ಅದು ಹೊರಳೆ ಬಿದ್ದು. ಇದು ಹೊಸರು ನಾಡಿದ್ದು.
ಸರ್. ಇದು ತುಂಬಾ ಕಲರ್ ಚೆನ್ನಾಗಿದೆ.
ಹ್ಮ್, ಮಿಲ್ಕ್ ಮಿಲ್ಕ್ ಕಲರು.
ಓಕೆ ಹಾ ಹೌದು.
ಇವೇ ತುಂಬಾ ಡಿಮ್ಯಾಂಡ್ ಇವಾಗ.
ಸೊ ತುಂಬಾ ಚೆನ್ನಾಗಿದೆ ಕಲರ್.
ನಮ್ಮ ಪುಣ್ಯ ಮೊನ್ನೆ ಮಾರಿದ್ನಲ್ಲ ಐದಾರು ಲಕ್ಷ ಇದೇ ಕಲರ್.
ಹಾ ಹೌದೌದು. ಹ್ಮ್ ಇದು ಇದು ಹಾಲಲ್ಲಿನ ಕರುಗಳಲ್ವಾ ಸರ್?
ಹಾಲ ಎಲ್ಲ ಹಾಲು ಹಾಲು ಕಲರ್.
ಹ್ಮ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ ಎರಡು ನೋಡೋದಕ್ಕೆ, ಕಲರ್ ಆಗಿರ್ಬೋದು, ನೋಟ ಆಗಿರ್ಬೋದು. ಸೊ ತುಂಬಾ ಚೆನ್ನಾಗಿದೆ.
ಹೇಳಿ ಸರ್.
ಹೊರಳ ಅದು ಹೊರಳಬಿದು.
ಹಾ
ಇದು ಇವು ಒಂದು ಹೊಸೂರು ನಾರಾಯಣಿದ್ದು.
ಹೊಸೂರು ನಾರಾಯಣಪ್ಪ.
ಹ್ಮ್ ಸರ್ ಹೇಳಿ ಸರ್ ಇದ್ರ ಬಗ್ಗೆ.
ಇವೆಲ್ಲ ಗಾಡಿಗಳಿದೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ, ಎಲ್ಲ ಟ್ರೈನಿಂಗ್ ಮಾಡ್ತವೆ, ಕೂ ತೆಕ್ಕೆ ಮೇಲೆ ಹೋಯ್ತವೆ, ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ, ಎಲ್ಲ ಎಲ್ಲದಕ್ಕೂ ಕೊಟ್ಟಿದ್ದೀವಿ.
ಅಷ್ಟೇ. ಹಾ ಹಾ ಓಕೆ ಹಾ ಕೊಟ್ಟಿದ್ದೀರಾ.
ಹ್ಮ್
ಓಕೆ, ಸೊ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಎಲ್ಲ ಟ್ರೈನಿಂಗ್ ಮಾಡಿಸ್ತಾ ಇರ್ತೀರಾ?
ಮಾಡ್ಸ್ ಮಾಡಿಸ್ತಾ ಇರ್ತೀವಿ.
ಓಕೆ ಹ್ಮ್
ನಾಲ್ಕು ಕಾಲು ಲಕ್ಷ ಕೇಳಿದ್ರು ಮೇಡಮ್, ಕೊಟ್ಟಿಲ್ಲ. ಐದು ಲಕ್ಷ ಕಮ್ಮಿ ಕೊಡಲ್ಲ ತಗೊಂಡಿದ್ದು.
ಹ್ಮ್ ಸೊ ತುಂಬಾ ಚೆನ್ನಾಗಿದೆ.
magadi ಗಗನ್ ಅಂತ ಅವನೇ, ಗಗನ್ ಕೇಳ್ದ ನಾಲ್ಕು ಕಾಲು ಲಕ್ಷ,
ಹಾ ಹಾ ಓಕೆ, ಎಷ್ಟು ಹೇಳ್ತಿದ್ದೀರಾ ಸರ್ ಇದು?
ಐದು ಲಕ್ಷ ಬಂದ್ರೆ ಕೊಟ್ಬಿಡ್ತೀವಿ.
ಐದು ಲಕ್ಷ ಬಂದ್ರೆ ಕೊಡ್ತಾರಂತೆ.
ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ.
ಹಾ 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 ಓಕೆ. ಸೊ ಈ ಕಡೆ ಇರೋದು ಫೈನಲ್.
ಇದು ಮುಂದಿನ ವರ್ಷಕ್ಕೆ ಮಡಿಕೊಳ್ಳೋಣ ಅಂತ ಇದೀವಿ ಮೇಡಮ್, ಯಾರು ಬಂದ್ರೆ ಕೊಡ್ತೀವಿ.
ಹಾ ಹ್ಮ್
ಇದು ಒಂದೇ ಓರೆ ಹೊಸ ರಾಣಿ ಅಂತಂದಿದ್ದು ಎರಡು ಲಕ್ಷ ರೂಪಾಯಿ ಮೇಡಮ್. ಸರ್ ಇವು ಟಾಪ್ ಊರಿಗಳು ಸರ್, ಇವತ್ತು ಕರ್ನಾಟಕಕ್ಕೆ ಇವೇ ಟಾಪ್ ಊರಿ.
ಹಾ ಹಾ ಹಾ
ಒಂದು ವರ್ಷ ಇದು ಎರಡು ಲಕ್ಷ ರೂಪಾಯಿಗೆ ಒಂದೇ ಚಿಕ್ಕ ಚಿಕ್ಕದಾಗಿದ್ದಾಗ ಹೊಸ ರಾಣಿ ತಂದಿದೆ.
ಹ್ಮ್
ಅದು ನಮ್ಮ ಹೊರಳಬಿ ಹತ್ರ ಒಂದು ಕಾಲು ಲಕ್ಷಕ್ಕೆ ತಂದಿವಿ.
ಹ್ಮ್ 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 ಓಕೆ,
ಮುಂದಿನ ವರ್ಷಕ್ಕೆ ಇವೇ ಟಾಪ್ ಊರಿ ಸರ್.
ಹೌದಾ?
ಹ್ಮ್
ಓಕೆ. ಹ್ಮ್
ಒಂದೊಂದು ವರ್ಷಕ್ಕೂ ಅಲ್ಲಾಗದೆ ಪೈಕಿಲೇ ಇರ್ತವೆ.
ಮುಂದಿನ ವರ್ಷನೂ ಅಲ್ಲಾಗಲ್ಲ, ಇನ್ನ ತುಂಬಾ ಚಿಕ್ಕ ವಯಸ್ಸು, ಆನೆ ಆನೆ ಆದಂಗೆ ಆಯ್ತವೆ ಇವು.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಹ್ಮ್ ಹಂಗ ಹುಟ್ಟವೆ. ಮೇನು ಓರಿ ತಗೊಳ್ಳುವಾಗ ಇದ್ದಿರ್ಬಾರ್ದು, ಇದಕ್ಕೂ ಇಲ್ಲ ನೋಡಿ,
ಗಂಧರ್ವ
ಹ್ಮ್ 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 ಓಕೆ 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 ಹಾ ಓಕೆ ಹಾ ಹಾ ಹಾ
ಮೇಲ್ ಕೆತ್ತಿ ಇಲ್ಲಿ ನೋಡಿ, ಇದಿರ್ಬಾರ್ದು. ಎದೆ ಇದು ಡಬಲ್ ಗುಂಡಿಗೆ ಇಲ್ಲಿ ನೋಡಿ, ಈ ಕಡೆನೂ ಐತೆ ಈ ಕಡೆನೂ ಐತೆ, ಇದು ನೋಡೇ ತಗೋಬೇಕು.
ಓಕೆ ಹ್ಮ್ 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 ಸೊ ತುಂಬಾ ಚೆನ್ನಾಗಿದೆ, ಟಾಪ್ ಓರಿಗಳಾಗುತ್ತೆ ಅಂತ ಹೇಳ್ತೀರಾ ಫ್ಯೂಚರ್ ಅಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಅದು ಅಂತ.
ಹ್ಮ್ ಇವನ್ ಜೊತೆ ಮಾರಲ್ಲ, ಮುಂದಿನ ವರ್ಷಕ್ಕೆ
ಹ್ಮ್
ಒಳ್ಳೆ ಬೆಲೆ ಬಂದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಅವನು
ನಾವು ಒಳ್ಳೆ ಬೆಲೆ ಬಂದ್ರೆ ಕೊಡ್ತೀವಿ.
ಹ್ಮ್ ಹಂಗೆ ಇಟ್ಕೊಳ್ತೀರಾ,
ಈ ಜೊತೆ ಮಾತ್ರ ಮೀಸಲಾಗಿ ಮಾಡಿ
ಹ್ಮ್ ಮಿಕ್ಕಿದೆಲ್ಲ ಕೊಟ್ಬಿಡ್ತೀವಿ
ಮಿಕ್ಕಿದೆಲ್ಲ ಕೊಟ್ಬಿಡ್ತೀರಾ? ಹ್ಮ್ ಸೊ ಏನ್ ಹೇಳ್ತೀರಾ ಸರ್ hallikar ಬಗ್ಗೆ ಫೈನಲ್ ಆಗಿ?
ಮೇಡಮ್. hallikar ಹಳ್ಳಿಕಾರೆ, ಇದು ನಮ್ಮ hallikar ಕರ.
ಹ್ಮ್
ನಮ್ಮ ಹತ್ರ ಎಲ್ಲ ಜಾತಿನೂ ಅವೆ.
ಹ್ಮ್ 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 ಹ್ಮ್
ನೀವು ನೋಡಿದ್ರಲ್ಲ, ಪುಂಗನೂರು ಐತೆ, ಆಮೇಲೆ ಮಲೆನಾಡು ಗಿಡ್ಡನೂ ಐತೆ, ಆಮೇಲೆ ಸಿ ಬಿ ಎಸ್ಗಳು ಅವೆ, ಎಚ್ ಎಫ್ ಐತೆ, ಜರ್ಸಿ ಐತೆ. ಇದ್ರ ಕರ ಇಪ್ಪತ್ತೈದು ಅಡಿ ಆರ್ತೈತೆ, ಯಾವ್ದಾದ್ರು ಬೇರೆ ಜಾತಿ ಕರ ಆರ್ಲಿ.
ಹ್ಮ್ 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 ಓಕೆ, ಹೇಳಿ ಸರ್ ಏನಾದ್ರು ಮೈ.
ಹ್ಮ್ ಆಮೇಲೆ ಇವು ಪ್ರೀತಿ ಮಾಡ್ತವೆ, ಮನ್ಸನ್ಗಿಂತ ಜಾಸ್ತಿ ಪ್ರೀತಿ ಮಾಡ್ತವೆ.
ಹ್ಮ್
ಮನ್ಸ ಇವು ನಮ್ಮ ನಮ್ಮ ಮಕ್ಕಳಿಗಾಗ್ಲಿ ನಮ್ಮ ಹೆಂಗಸರಿಗಾಗ್ಲಿ ಒಂದ್ ಏಟ್ ಹೊಡೆದ್ರೆ ಮೂರ್ ದಿವಸ ಮಾತಾಡಲ್ಲ. ಇವು ಒಂದ್ ಏಟ್ ಹೊಡೆದ್ಬಿಟ್ಟು ಐದ್ ನಿಮಿಷಕ್ಕೆ ಬಾರೋ ಅಂದ್ರೆ ಓಡ್ಬರ್ತವೆ.
ಓಕೆ ಹ್ಮ್ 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 ಸೊ ಅಷ್ಟು ಪ್ರೀತಿ ಕೊಡುತ್ತೆ ಅಂತ ಹೇಳ್ತೀರಾ?
ಅವು ಪ್ರೀತಿ ಕೊಡ್ತವೆ,
ಸ್ಪಂದನೆ ಕೊಡುತ್ತೆ.
ಹ್ಮ್
ನಾವ್ ಬಂದು ಮಗ್ಳು ಬಂದ್ರೆ ಬಂದು ಹೊರಗುತ್ತೆ, ಆಮೇಲೆ ಮುಂದಕ್ಕೆ ಬಂದ್ರೆ ಕರೀರಿ ಅನ್ನುತ್ತೆ.
ಹ್ಮ್ ಓಕೆ
ಮತ್ತೆ ನಾವ್ ಏನೇ ಮಾತಾಡಿದ್ರು ಆ ಕಿವಿಗಳು ನೋಡಿ ನೆಟ್ಟಗಾಗಿರೋದು
ಹಾ ಹೌದು
ನೆಟ್ಕಾಯ್ತವೆ, ಕೇಳಿಸ್ಕೊತಿದೆ.
ಕೇಳಿಸ್ಕೊಳ್ಳುತ್ತೆ.
ಹ್ಮ್
ಅಷ್ಟು ಸ್ಪಂದನೆ ಇದ್ರಲ್ಲಿ ಐತೆ.
ನಮ್ ಕಣ್ ಕಾಣಿಸೋ ದೇವ್ರಲ್ವಾ ಸರ್.
ಹಾ ಹಾ
ನಾವು ಫೋಟೋ ಪೂಜೆ ಮಾಡ್ತೀವಿ, ಅದಕ್ಕಿಂತ ಇದು ಸೇವೆ ಮಾಡಿದ್ರೆ ಅಷ್ಟೇ ಭಾಗ್ಯ ಸಿಗುತ್ತೆ.
ಓಕೆ
ಇಲ್ಲಿ ಬರೋರೆಲ್ಲ ಹೇಳ್ತಾರೆ, ನಿಂಗೆ ಮುಂದಿನ ಜನ್ಮ ಇಲ್ಲಪ್ಪ, ನಿನ್ ಮುಂದಿನ ವರ್ಗ ಸ್ವರ್ಗ ಕೊಡೈತಿಯ, ಇಷ್ಟು ಸೇವೆ ಮಾಡೋರು ಯಾರು ಇಲ್ಲ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾರೆ.
ಹಾ ಓಕೆ
ಇದೇ ನಮ್ಮ ಮನೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಬರ್ತೀನಿ, ಎಲ್ಲ ಬೆಳಗ್ಗೆ ಅಲ್ಲಿಂದ ಎದ್ದು ಬರ್ತೀನಿ, ಮನೇಲಿ ಮನೆ ಕೊಡ್ತೀನಿ.
ಹಾ
ಐದು ಗಂಟೆಗೆ ಎದ್ದು ಬಂದ್ರೆ ಎಲ್ಲ ಕೂಗ್ತವೆ, ಇದೇ ಕೊಟ್ಟಿಗೆ ಎಲ್ಲ ಎಲ್ಲ ಕೂಗ ಸ್ಟಾರ್ಟ್ ಮಾಡ್ಬಿಡ್ತವೆ.
ಹ್ಮ್
ನಾವು ಬರ್ತಾ ಇದೀನಿ ಅಂದ್ರೆ ಅಷ್ಟು ಪ್ರೀತಿ ಮಾಡ್ತವೆ.
ಹ್ಮ್ ಓಕೆ, ಏನ್ ಫುಡ್ ಕೊಡ್ತೀರಾ ಸರ್?
ಇವಕ್ಕೆ ಹಾಲು ಕುಡಿಸ್ತೀವಿ, ಮೊಟ್ಟೆ ಕೊಡ್ತೀವಿ, ನಾಟಿ ನಾಟಿ ಹಸಿನ ಮೊಟ್ಟೆ.
ಹ್ಮ್ ಹ್ಮ್
ನಾ ಮೊಟ್ಟೆ ಆಗೋಯ್ತೇನೋ, ನಾಟಿ ಮೊಟ್ಟೆ ಕೊಡ್ತೀವಿ, ನಾಟಿ ನಾಟಿ ಕೋಳಿದ ಮೊಟ್ಟೆ ಕೊಡ್ತೀವಿ.
ಹ್ಮ್
ಆಮೇಲೆ ಉಳ್ಳಿ ಉಳ್ಳಿ ಹಾಲು ಒಯ್ತೀವಿ, ಬೆಣ್ಣೆ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಮಿಕ್ಕಿದ ಎಲ್ಲರೂ ಹಾಕದೆ ರಾಗಿ ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ ನುಚ್ಚು, ಆಮೇಲೆ ಜೋಳದ ನುಚ್ಚು, ಹಿಂಡಿ ಒಂದೊಂಚೂರು ಹಿಂಡಿನೂ ಹಾಕ್ತೀವಿ.
ಹ್ಮ್ ಹ್ಮ್ ಹಾ ಹ್ಮ್
ಡಿಲೆಕ್ಸ್.
ಡಿಲಕ್ಸ್ ಡಿಲಕ್ಸ್ ರವೆ.
ಹ್ಮ್
ಆಮೇಲೆ ಇದು ರವೆ, ಉಪ್ಪಿಟ್ಟು ರವೆ ತಂದು ಅದು ಒಂದೊಂದು ಒಂದೊಂದು ಬಟ್ಲಲ್ಲಿ ಕೊಡ್ತೀವಿ.
ಹ್ಮ್ ಓಕೆ, ಹಂಗೆ ಡೈರೆಕ್ಟ್ ಕೊಡ್ತೀರಾ?
ಇಲ್ಲ ಬೂಸಕ್ಕೆ ಮಿಕ್ಸ್ ಮಾಡ್ತೀವಿ.
ಇಲ್ಲ ಇಲ್ಲ ಇಲ್ಲ,
ಮಿಕ್ಸ್ ಮಾಡಿ ಕೊಡ್ತೀರಾ? ಹ್ಮ್
ಗಂಜಿ ಗಿಂಜಿ ಮಾಡಲ್ಲ,
ಹ್ಮ್
ಹಾ,
ಡೈರೆಕ್ಟ್.
ಅವಾಗ ನಮ್ಮ ತಾತನ ಕಾಲದಿಂದ ಏನು ಊಟ ಕೊಡ್ತಾ ಇದ್ರು ಅದೇ ಊಟ.
ಅದೇ ತರ ಕೊಡ್ತಾ ಇರ್ತೀರಾ? ಓಕೆ ಹ್ಮ್
ಒನ್ ಟೈಮ್ ಜೋಳದ ಕಡ್ಡಿ ಕೊಡ್ತೀವಿ, ಒನ್ ಟೈಮ್ ನೆಲ್ಲೂರು ಕೊಡ್ತೀವಿ, ಒನ್ ಟೈಮ್ ರಾಗಿ ಹುಲ್ ಕೊಡ್ತೀವಿ ಮೇಡಮ್.
ಓಕೆ ಹಾ. ಸೊ ಹಳ್ಳಿಕಾರ್ದೊಂದು ಸೇವೆ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀರಾ?
ಮಾಡಬೇಕು ಅಂತ ಒಂದು ತಿಂಗಳಿಗೆ ಒಂದೂವರೆ ಲಕ್ಷ ಖರ್ಚಾಯ್ತೆ, ಒಂದ್ ರೂಪಾಯಿ ಇನ್ಕಮ್ ಇಲ್ಲ ನೋಡಿ, ಸೇವೆ ಮಾಡ್ತಾ ಇದೀನಿ ಮೇಡಮ್.
ಹ್ಮ್
ಯಾರು ಇನ್ಕಮ್ ಇಲ್ಲದೆ ಯಾರು ಮಾಡಲ್ಲ, ನಮ್ಗೇನು ಇನ್ಕಮ್ ಇಲ್ಲ ಮೇಡಮ್.
ಹೌದು. ಹ್ಮ್ ಸೊ ಖಂಡಿತ ಖುಷಿ ಆಯ್ತು ಸರ್.
ನಾವು ಹೋರಿಗಳು ತಂದ್ರು ನಾವೇನು ಲಾಭ ತಗೋ ತಂದಿರೋ ರೇಟ್ಗೆ ಕೊಟ್ಬಿಡ್ತೀವಿ.
ಓಕೆ ಹ್ಮ್ ಒಂದ್ ಸೇವೆ ರೀತಿನಲ್ಲಿ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದಾರೆ.
ಹ್ಮ್
ಸೊ ಇಷ್ಟೊಂದೆಲ್ಲ ಹಸುಗಳು, ಕರುಗಳು, ಅದ್ರ ಜೊತೆಗೆ ಹೋರಿಗಳು ಅಂಡ್ ಸ್ಟಡ್ ಬುಲ್ ಅನ್ನು ಕೂಡ ಈಗ ಸಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕ್ರಾಸಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ, ಫ್ರೀ ಆಗಿ ಕ್ರಾಸಿಂಗ್ ನ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದ್ ಹಳ್ಳಿಕರ್ಗೆ ಒಂದು ಸೇವೆಯನ್ನ ಮಾಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ, ಈ ತಳಿಯನ್ನ ಉಳಿಸ್ಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಇಂದ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತ ಖುಷಿ ಆಯ್ತು ಸರ್ ನಿಮ್ ಫಾರ್ಮ್ ಅಲ್ಲಿ ಇರುವಂತಹ ಹಸುಗಳು, ಹೋರಿಗಳು ಎಲ್ಲವನ್ನೂ ನೋಡಿ. ಕೊನೆಯದಾಗಿ ನಮ್ಮ ರೈತರಿಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡಾಗಿದ್ರೆ ಹೇಳಿ ಸರ್.
ಎಲ್ಲರೂ ಸೀಮೆ ಹಸ ಸಾಕ್ತಾರೆ, ಒಂದೊಂದು ನಾಟಿ ಹಸ ಮಾಡ್ಬಿಟ್ರೆ ಈ ಬ್ರೀಡ್ ಉಳ್ಕೊಂಡ್ಬಿಡ್ತೈತೆ.
ಓಕೆ ಹಾ
ಎಲ್ಲ ಕುಯ್ಯಕ್ಕೆ ಹೋಯ್ತಾವೆ, ಯಾರು ಸಾಕೋರೇ ಇಲ್ಲ, ಇದ್ರಲ್ಲಿ ಇನ್ಕಮ್ ಇಲ್ವಲ್ಲ, ಯಾರು ಸಾಕಲ್ಲ, ಹಾಲು ಕೊಡಲ್ಲ ಇವು.
ಓಕೆ ಹಾ
ಕೆಲವು ಸಲ ಹಸುಗಳು ಹಸುಗಳು ಅವಕ್ಕೆ ಕರುಗೆ ಹಾಲು ಸಾಲಲ್ಲ, ಅದು ಒಂದು ಹಸು ಐತಲ್ಲ, ಅದು ಅದ್ರ ಕರುಗೆ ಹಾಲು ಸಾಲಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ಆಮೇಲೆ ಕೊಟ್ಟರು ಒಂದ್ ಲೀಟರ್ ಕೊಡ್ತವೆ, ಇದ್ರಲ್ಲಿ ಏನು ಇನ್ಕಮ್ ಇಲ್ಲ, ಯಾರು ಸಾಕ್ತಾ ಇಲ್ಲ. ಒಂದೊಂದು ಹಸು ಸೀಮೆ ಹಸು ಬಿಟ್ಟಿರೋ ಹಿಂಡಿ ಬುಸಾನ ತಿನ್ಕೋತವೆ. ಒಂದ್ ಹಸು ಸಾಕಿದ್ರೆ hallikar ಬ್ರೀಡ್, ನಮ್ ಕರ್ನಾಟಕ ಬ್ರೀಡ್ ಉಳಿಸಿ ಅಂತ ಹೇಳಕ್ ಇಷ್ಟ ಬೀಳ್ತದೆ.
ಯಾವ ಜಾತ್ರೆ ಮಾಡ್ತೀರಾ ಸರ್ ನೀವು?
ಐನಗುಡಿಗೆ ಮಾಡ್ತಾ ಇದ್ದೆ ಮೇಡಮ್ ಇಷ್ಟು ವರ್ಷ. ನಮ್ಮ ಮನೇಲಿ ಯಾವಾಗಲೂ ಒಂದು ಬೀಜ ದೂರ ಇರೋದು, ಐನಗುಡಿಗೆ ಹೋಗೋದು, ಪೂಜೆ ಮಾಡಿಸ್ಕೊಂಡ್ ಬರೋದು.
ಹಾ ಹ್ಮ್
ಈ ಸಲ ನಮ್ಮ ಹುಡುಗ ಏನೋ ಹೋರಿಗಳು ಹಾಕೋಣ ಅಂತ ಐನಗುಡಿ.
ಅಯ್ಯನಗುಡಿ ಜಾತ್ರೆಗೆನಾ?
ಐನಗುಡಿ ಹ್ಞೂ
ಓಕೆ ಹ್ಮ್
ಬೇರೆ ಜಾತ್ರೆ ಮಾಡಲ್ಲ. ಸ್ಥಳೀಯವಾಗಿ ಇರೋ ಜಾತ್ರೆ ಇಲ್ಲಿ ಕೋತಿಗುಡಿ ಅಂತ ಇತ್ತು, ಭಾರಿ ಹೆಸರುವಾಸಿಗೆ ಜಾತ್ರೆ.
ಹ್ಮ್
ಆಮೇಲೆ ಗಂಡ್ ಜಾತ್ರೆ, ಎಂತ ಎತ್ತಾದ್ರೂ ಮಾರ್ಕೋಬೋದಾಯ್ತು.
ಹ್ಮ್
ಆ ಜಾತ್ರೆ ಕರ್ನಾಟಕ ನಮ್ಗೆ ಒಂದು ಮೂರ್ ಕಿಲೋಮೀಟರ್ ಆ ಜಾತ್ರೆ ನಿಂತೋಗಿದೆ, ಹೈವೇ ಬಂದು ನಿಂತೋಗಿದೆ.
ಹ್ಮ್ ಹ್ಮ್
ಇವಾಗ ನಮ್ಗೆ ಹತ್ರವಾಗಿರೋ ಜಾತ್ರೆ ಅಯ್ಯನಗುಡಿ
ಐನಗುಡಿ
ಹ್ಮ್
ಇಲ್ಲ magadi, ಇವೆರಡು ಬಿಟ್ರೆ ಯಾವ ಮಾಡಲ್ಲ.
ನೋಡಿ.
ಮುನ್ನೂರ ಅರವತ್ತೈದು ದಿವಸ ಹುಲ್ಲಾಕ್ತಾನಲ್ಲ ಅವನೇ ಪಕ್ಕ hallikar ಸಾಕಿರೋದು.
ಹ್ಮ್
ಇವಾಗೆಲ್ಲ ಮಿಕ್ದವ್ರು ಸಾಕಿರೋರು ಹೋರಿ ತಗೊಂಡೋಗ್ತಾರೆ ನಮ್ಮ ಹತ್ರ, ನಾವೆಲ್ಲ ಕರ ಉಡ್ಸಿ ದೊಡ್ಡದು ಮಾಡಿ ತಗೊಂಡೋಗಿರ್ತಾರೆ, ತಗೊಂಡೋಗ್ತಾರೆ, ಪ್ರೈಸ್ ಮಾಡ್ತಾರೆ ಮೇಡಮ್.
ಹ್ಮ್
ಮುನ್ನೂರ ಅರವತ್ತೈದು ದಿವಸ ಹಸಿಗೆ ಯಾರು ಹುಲ್ಲಾಕ್ತಾರೋ ಅವನೇ ಅವನೇ ಪಕ್ಕ hallikar ಸಾಕೋನು.
ಹ್ಮ್ ಓಕೆ
ಎಲ್ಲ ರೆಡಿ ಇರೋದು ತಗೊಂಡೋಗ್ತಾರೆ. ಬೀಜದೋರಿಗಳು ಅಷ್ಟೇ, ನಾವು ರೆಡಿ ಮಾಡ್ಕೊಡ್ತೀವಿ ರೈತರುಗಳು, ತಗೊಂಡೋಗ್ಬಿಟ್ಟು ಅವ್ರು ಬಿಟ್ಕೋತಾರೆ, ಅವ್ರ ಹೆಸರು ಅವ್ರ ಹೆಸರು ಫೇಮಸ್ ಆಯ್ತು, ರೈತ ಹಿಂದೆನೆ ಉಳ್ಕೋತಾರೆ.
ಹ್ಮ್ ಹ್ಮ್
ನೋಡಿ, ನಾನು ಒಂದು ಇಪ್ಪತ್ತು ವರ್ಷದಿಂದ ಸಾಕ್ತಾ ಇದ್ದೀನಿ, ನಾನು ಫೇಮಸ್ ಆಗಿಲ್ಲ.
ಓಕೆ
ಯಾವ ಊರಿಗೆ ಕೂಟ ಮಾಡಕ್ ಸ್ಟಾರ್ಟ್ ಆದ್ನೋ ಯಾವಾಗ ಎರಡು ವರ್ಷದಿಂದ ಫೇಮಸ್ ಆದೆ.
ಓಕೆ ಹಾ
ಹಸುಗಳು ಸಾಕಿದ್ರೆ ನೂರು ಹಸ ಸಾಕಿದ್ರೆ ಯಾರು ಬರಲ್ಲ, ಹೋರಿ ಸಾಕಿದ್ರೆ ಜನ ಬರೋದು.
ಹ್ಮ್ ಹ್ಮ್
ಅದು ನಾವೇ ಎಲ್ಲ ರೆಡಿ ಮಾಡ್ಕೊಡ್ತೀವಿ, ಲಾಸ್ಟಲ್ಲಿ ತಗೊಂಡೋಗಿ ಪ್ರೈಸ್ ಮಾಡ್ಕೋತಾರೆ,
ಹ್ಮ್ ಸೊ ಮುನ್ನೂರ ಅರವತ್ತು ದಿನ ಯಾರು?
ಹುಲ್ಲು ಹಾಕ್ತಾರೆ. ಅವನೇ ಪಕ್ಕ ನಿಜವಾದ ರೈತ.
ಓಕೆ ಹ್ಮ್
ನಾವು ಸುಮಾರು ಒಂದು ಮೂವತ್ತು ಹಸಿಗೆ ಹುಲ್ಲು ಹಾಕ್ತಿವಿ.
ಹ್ಮ್
ಮೂವತ್ತು ಹಸಿಗೆ ತಿಂಗಳಿಗೆ ಒಂದೂವರೆ ಲಕ್ಷದ ಮೇಲೆ ಬಂದಿತ್ತು ಖರ್ಚು, ಅದಕ್ಕಿಂತ ಕಮ್ಮಿ ಅಂತೂ ಬರಲ್ಲ. ಯಾ ಯಾರು ಹಾಕ್ತಾರೆ ಮೇಡಮ್?
ಹ್ಮ್ ಹೌದೌದು.
ನಾವೆಲ್ಲ ಕೊಂಡ್ಬೇಕು, ನಾವೇನ್ ಬೆಳೆಯಲ್ಲ ಇಲ್ಲಿ. ರಾಗಿ ಹುಲ್ಲು Magadi ಯಿಂದ ಬಜಿತೆ, ಈ ನೆಲ್ಲೂಲು, ಇದು ನೆಲ್ಲೂಲು ಇದು Mandya ದಿಂದ ಬಜಿತೆ, ತಲಕಾಡು Mandya ಯಿಂದ ಬಜಿತೆ, ಮಳವಳ್ಳಿ ಆ ಸೈಡಿಂದ ಬಜಿತೆ ನೆಲ್ಲೂಲು.
ತಲಕಾಡು, mandya, ಮಳವಳ್ಳಿ.
ಹ್ಮ್
ಒಬ್ಬ ರಾಜು ಅಂತ ಇದ್ದಾನೆ,
ಹ್ಮ್
ಹ್ಞೂ
ಅವನೇ ಡೆಲಿವರಿ ಮಾಡ್ತಾನೆ.
ಓಕೆ. ಹ್ಮ್ ಹೌದು ಹೌದು ಹೌದು.
ನೀವು ಒಂದು ವಿಡಿಯೋನು ಮಾಡೋದಿಲ್ಲ, ಅವನೇ ಡೆಲಿವರಿ ಮಾಡೋದು ನಮ್ಗೆ.
ಹ್ಮ್ ಹಾ
ಬೀಜದೋರಿ ಕಟ್ಟಕ್ಕೆ ಕೊಟ್ಟಿಗೆ ಮಾಡಿದ್ದೀನಿ, ಹೊಸ್ದಾಗಿ ಮಾಡಿದ್ದೀನಿ, ಒಂದು ಟೆನ್ ಡೇಸ್ ಆಯಿತು.
ಅಣ್ಣ, ನನ್ಗೆ ಒಂದು ಮಾತು ನಾಳೆಗೆ ಹಾಕ್ತೀನಿ, ಸಾಯಂಕಾಲ ಸಾಯಂಕಾಲನೇ ಹಾಕ್ತೀನಿ.
ಇನ್ನು ಕ್ಯೂರಿಂಗ್ ಕ್ಯೂರಿಂಗ್ ಬಿಟ್ಟಿದ್ದೀನಿ. ಎರಡು ಬೀಜದೋರಿ ಆರಾಮಾಗಿ ಕಟ್ಬೋದು, ಆ ಥರ ರೆಡಿ ಮಾಡಿದ್ದೀನಿ ಸರ್.
ಆಯ್ತು ಆಯ್ತಣ್ಣ, ನೀವು ಇದು ಮಾಡಿ ಇಸ್ಕೊಳ್ಳಿ.
ಬನ್ನಿ ಸರ್.
ಮೂರು ಚದ್ರ ನಾ ಮೂರು ಚದ್ರ ಅಣ್ಣ, ಚದ್ರ ಲೆಕ್ಕ ಲೆಕ್ಕ ಹಾಕು.
ಇದು ಕರುಗಳು ಕಟ್ಟಕ್ಕೆ ಮಾಡಿದ್ದೀನಿ.
ಡಬಲ್ ಇಸ್ಕೋ,
ಓಕೆ.
ಒಂದು ವರ್ಷದೊಳಗಡೆ ಕರುಗಳು ಏಕ ಒಂದು ಎಂಟು ಕರ ಕಟ್ಟಕ್ಕೆ ಹೋಗಿ ಮಾಡಿದ್ದೀನಿ.
ಹ್ಮ್
ಡಬಲ್ ಇಸ್ಕೋ ಅದ್ ಲೆಕ್ಕಾಚಾರ. ಹಂಗಂತ
ಇಲ್ಲೆಲ್ಲ ಕರುಗಳನ್ನ ಕಟ್ತೀರಾ?
ಎಲ್ಲ ಕರುಗಳು
ಮೂರು ಚದ್ರಕ್ಕೋಸ್ಕರ ಈಗ ಅಷ್ಟೇ ಕೇಳಿದ್ರೆ
ಓಕೆ. ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀರಾ?
ಎಲ್ಲ ಸೆಪ್ರೇಟ್ ಮಾಡಿದ್ದೀನಿ ಮೇಡಮ್.
ಕೇಳ್ ಕೇಳ್ತೀನಿ ಕೇಳ್ತೀನಿ.
ಬನ್ನಿ ಸರ್, ಈ ಕಡೆ ನೋಡೋಣ ಒಳಗಡೆ.
ನಮ್ಮ ಕಡೆ ಎಲ್ಲ ಆಯ್ತಾಯ್ತಲ್ಲ ಚದ್ರ ಲೆಕ್ಕನೇ.
ಇಲ್ಲೆಲ್ಲ ಸರ್?
ಇಲ್ಲೆಲ್ಲ ಸೀಮೆ ಹಸ ಕಟ್ಟಾಕ್ತೀನಿ ರಾತ್ರಿ ಹೊತ್ತು ಫುಲ್.
ಹಾಂ ಹಾಂ ಓಕೆ.
ಇಲ್ಲಿಂದ ಅಲ್ಲಿ ಗಂಟ ಸೀಮೆ ಹಸುಗಳೇ, ಮಲೆನಾಡು ಗಿಡ್ಡ ಸೀಮೆ
ಒಳಗಡೆ ಸರ್?
ನಾವು ಒಪ್ಕೋತೀನಿ ಅಣ್ಣ,
ಹಸುಗಳು ಇಲ್ಲಿ ಬರ್ತವೆ.
ಹ್ಞೂ ಒಳಗಡೆ?
ಆಯ್ತಣ್ಣ, ಕೇಳ್ತೀನಿ ಅಷ್ಟೇ ಡಬಲ್ ಕೊಡ್ತೀನಿ
ಒಳಗಡೆ ಹೋರಿಗಳು.
ಹ್ಞೂ
ನಿಮ್ಗೆಲ್ಲ.
ಈ ಸೈಡ್ ಹಸ ಕಟ್ತೀನಿ.
ಫ್ಯಾನೆಲ್ಲ ಹಾಕ್ಸಿದ್ದೀರಾ?
ಹಾಂ, ಫ್ಯಾನ್ ಹಾಕ್ಸದೀವಿ. ಆಮೇಲೆ ದಿನ ತೊಳಿತೀವಿ ಸರ್ ಮೇಡಮ್, ದಿನ ತೊಳಿತೀವಿ.
ಓಕೆ. ಹ್ಞೂ
ಶೆಡ್ ನೋಡಿ ಎಷ್ಟು ಕ್ಲೀನ್ ಆಗಿದೆ ಮ್ಯಾಟ್
ಈ ಶೆಡ್ಡು ನಾವೇ ನಾವೇ ಮನಿಕೋಬೋದು ಮೇಡಮ್, ಅಷ್ಟು ಚೆನ್ನಾಗಿ ಶೆಡ್.
ಹೌದು ಹೌದು. ಸೊ ಕೊಟ್ಟಿಗೆ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ.
ಇದು ಮಿಷಿನ್, ತೊಳೆಯೋ ಮಿಷಿನ್ ಇದು,
ಮಿಷಿನ್.
ಹ್ಞೂ ಓಕೆ.
ಪ್ರೆಷರ್ ಮಿಷಿನ್ ಇದು. ಇದು hori ತೊಳೆಯೋದು, ಹಸುಗಳು ತೊಳೆಯೋದು, ಮ್ಯಾಟ್ ತೊಳೆಯೋದು ಇದೇ ಮಿಷಿನ್. ಇದು ನೀರು ಕುಡಿಯೋ ತೊಟ್ಟಿ, ಹೋರಿಗಳು ನೀರು ಕುಡಿಯೋ ತೊಟ್ಟಿ.
ಸೊ ಕೊಟ್ಟಿಗೆ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಪ್ರತಿದಿನ ಕೊಟ್ಟಿಗೆನ ವಾಶ್ ಮಾಡ್ತಾರಂತೆ. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಒಳಗಡೆ ನೋಡೋಣ.
ಇದು ಒಬ್ರು
ಸೊ ಇಲ್ಲಿ ಸರ್ ಹೋರಿಗಳನ್ನ ಕಟ್ತೀರಾ ಅಂತ ಅನ್ಸುತ್ತಲ್ಲ?
ಇಲ್ಲಿ ಇವೆರಡು ಜೊತೆ ಅಲ್ಗೊಟ್ಟೈತವೆ, ಇನ್ನೊಂದು ಶೆಡ್ ಐತೆ.
ಸೊ ಈ ಕರುಗಳು ತುಂಬಾ ಚೆನ್ನಾಗಿದೆ.
ಹ್ಞೂ, ಮನೇಲಿ ಹುಟ್ಟುತ್ತವು.
ಸೊ ನೋಡಿ ಇಲ್ಲಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಇವೆರಡು ಇಲ್ಲಿ.
ಏನು ಮಾಡಲ್ಲ, ಮುಟ್ಟಿಲ್ಲ, ಎದೊಳೋದಿಲ್ಲ ಅದು. ಅದ್ರ ಹೆಸರು ನಂದಿನಿ ಅಂತ, ಅದ್ರ ಹೆಸರು ಬಸವ ಅಂತ.
ಓ ಹಾ ಹಾ ಓಕೆ.
ಆ ಸೋಮವಾರ ಹುಡ್ತು, ಇದು ಮಂಗಳವಾರ ಹುಡ್ತು.
ಸೊ ಇದು ನಂದಿನಿ ಅಂತೆ, ಇದು ಬಸವ ಅಂತೆ.
ಹ್ಞೂ, ಈ ಬಸವ ಅಂತ.
ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲಿ ಎಲ್ಲ ಹೋರಿಗಳನ್ನ ಕಟ್ತಾರೆ, ಫ್ಯಾನ್ ಕೂಡ ಹಾಕ್ಸಿದ್ದಾರೆ, ಪ್ರತಿದಿನ ವಾಶ್ ಮಾಡ್ತಾರಂತೆ. ಕೊಟ್ಟಿಗೆನ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಸರ್ ಕೊಟ್ಟಿಗೆ. ಒಳಗಡೆ ಸರ್ ಎಲ್ಲ ಫುಡ್ ಫುಡ್ ಐಟಮ್ಸ್ ಇಟ್ಕೊಂಡಿದ್ದೀರಾ?
ಎಲ್ಲ ಫುಡ್ ಐಟಮ್ ಇಟ್ಕೊಂಡಿದ್ದೀವಿ.
ಓಕೆ.
ಪ್ಲಸ್ ಒಬ್ಬ ಮನಿಕೋಬೇಕಿಲ್ಲಿ, ಸಿ ಆರ್ ಎಮ್ ಬಾರ, ಇವನು ಇವನು ಇಲ್ಲೇ ಮನಿಕೋತಾನೆ.
ಹಾಂ ಹಾಂ ಹಾಂ
ನೈಟು ಹೋರಿಗಳು ಕಾಲ್ಗೆ ಹಾಕೊಂಡ್ಬಿಡ್ತವೆ, ಇದೆಲ್ಲ ಕಂಬ್ಗೆ ಹಾಕೊಂಡ್ಬಿಡ್ತವೆ ಹಗ್ಗ.
ಹಾಂ ಹಾಂ ಹಾಂ
ನೈಟೆಲ್ಲ ಮನಿಕೊಳ್ಳಲ್ಲ ಇವನು, ನೋಡ್ಕೋತಾನೆ.
ಸೊ ಇಲ್ಲಿ ನೋಡ್ಕೊಳ್ತಾರೆ ಇವರೇ.
ಹ್ಞೂ, ಇಲ್ಲಿ ಇಲ್ಲಿ ಮಂಚ ಐತೆ, ಆಚೆ ಹಾಕೊಂಡು ಮನಿಕೋತಾನೆ. ಆಗಲೇ ಮೂರು ವರ್ಷ ಆಯ್ತು ಈ ಹುಡುಗ ಬಂದು, ಕ್ಲೀನಾಗಿ ಮೇಂಟೈನ್ ಮಾಡ್ತಾನೆ ನೋಡಿ.
ಓಕೆ. ಹ್ಮ್
ನಾವು ಮನ್ ಮನ್ಸರು ಪ್ರೀತಿ ಮಾಡಿದಾಗ ಪ್ರಾಣಿಗಳು ಪ್ರೀತಿ ಮಾಡ್ತವೆ.
ಓಕೆ. ಸೊ ತುಂಬಾ ಚೆನ್ನಾಗಿದೆ ಸರ್, ನಿಮ್ ಕೊಟ್ಟಿಗೆ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ನೀಟಾಗಿ ಇಟ್ಕೊಂಡಿದ್ದೀರಾ.
ನಾನು ಒಬ್ಬನಿಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀನಿ.
ಹೌದಾ? ಓಕೆ.
ಹಾಂ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾನೆ.
ಹ್ಮ್ ಓಕೆ ಸರ್, ಖಂಡಿತ ಖುಷಿ ಆಯ್ತು ಸರ್ ನಿಮ್ ಫಾರ್ಮ್ಗೆ ಬಂದು. ನಿಮ್ಮ ಹೋರಿಗಳಾಗಿರ್ಬೋದು ಅಂಡ್ ಸ್ಟಡ್ ಬುಲ್ ಆಗಿರ್ಬೋದು, ಹಸುಗಳು ಎಲ್ಲವನ್ನು ನೋಡಿ ತುಂಬಾ ಖುಷಿ ಆಯ್ತು. ಸೊ ಇದೇ ರೀತಿ ನಿಮ್ಮ hallikar ಸೇವೆ ಮುಂದುವರಿಲಿ, ಇದೇ ರೀತಿ ನಮ್ಮ hallikar ತಳಿನ ಉಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಫಾರ್ಮ್ ನಲ್ಲಿ ಇನ್ನೂ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಇನ್ನೂ ಒಂದು hallikar ಹಸುಗಳು ಹೋರಿಗಳ ಸಂಖ್ಯೆ ಜಾಸ್ತಿ ಆಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹಸು hori ಹೆಂಗಿದ್ರು ಸಾಕ್ಬೋದು ಮೇಡಮ್. ಇದು ಇದೈತಲ್ಲ.
ಹಾ Stud bull. ಹ್ಮ್, ಹೌದೌದು.
Nagarahavu ಮಾಡಿಕೊಂಡಂಗೆ ಜೋಬಲ್ಲಿ. ಹಾ, ರಾಜ ಹುಲಿ ಅದೇನೆ ನೋಡಿ ಇವಾಗ್ಲೂ ಏನ್ ಅದಕ್ಕೆ ರಕ್ತ ಇಲ್ಲ ಮೈಲಿ, ಅದ್ ಕೂಡ ಲುಕ್ ಯಾರು ಕೊಡಲ್ಲ.
ಹಾ ಹಾ, ಗತ್ತು ಅದು ಹಂಗಿದೆ ಅಂತ.
ಗತ್ತು ಗತ್ತೆ hallikar ಸ್ಟಡ್ ಬುಲ್ ತರ ಯಾವ ಬುಲ್ಲು ಬರಲ್ಲ.
ಹೌದೌದು ಹೌದೌದು, ಖಂಡಿತ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye. Photo ತೆಗ್ದ್ಬಿಡಿದಂಗೆ.